ನಮಸ್ತೆ ಎಲ್ಲರಿಗೂ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ಆದಂಥ ರಾಜ್ಯ ಬಜೆಟ್ನಲ್ಲಿ ಏನೆಲ್ಲ ಗೃಹಲಕ್ಷ್ಮಿಗಳಿಗೆ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ, ಏನೆಲ್ಲ ಒಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ಮಹಿಳೆಯರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬನ್ನಿ ಏನೆಲ್ಲ ಮಾಹಿತಿ ಇದೆ ಅಂತ ನೋಡೋಣ. ರಾಜ್ಯ ಬಜೆಟ್ ಮಂಡನೆ ಆಗೋಕ್ಕೂ ಮುಂಚೆ ಮಾಧ್ಯಮದವರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೆ ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದ್ರು. ಏನಪ್ಪ ಅದು ಅಂದರೆ, ಈಗ ಈ ಒಂದು ಬಜೆಟ್ನಲ್ಲಿ ಏನಾದರೂ ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನು ಪರಿಷ್ಕರಣೆ ಏನಾದರೂ ಮಾಡ್ತೀರಾ? ಯಾಕಂದರೆ ಪರಮೇಶ್ವರ್ ಅವರು ಏನು ಹೇಳ್ತಾಯಿದ್ರು ಅಂದರೆ, ಉಳ್ಳವರಿಗೆಲ್ಲ ಇದು ಸಿಗಬಾರ್ದು, ಆ ರೀತಿಯಾಗಿ ಈ ಒಂದು gruhalakshmi ಯೋಜನೆ ಪರಿಷ್ಕರಣೆ ಮಾಡಬೇಕು ಅಂತೆಲ್ಲ ಇವಾಗ ಅವರು ಮಾತಾಡ್ತಾಯಿದ್ರು. ಹಾಗಾಗಿ ಏನಾದರೂ ಬದಲಾವಣೆ ಆಗುತ್ತಾ ಅಂತ ಕೇಳಿದಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ರು, ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗೋದಿಲ್ಲ, ಮೊದಲು ಹೇಗೆ ನಡೀತಾ ಇತ್ತೋ ಅದೇ ರೀತಿಯಾಗಿ ಈ gruhalakshmi yojane ಕಂಟಿನ್ಯೂ ಆಗುತ್ತೆ. ಹಾಗೆ ಮಾಧ್ಯಮದವರು ಕೇಳಿದಂಥ ಪ್ರಶ್ನೆ ಅಂದರೆ, BPL card ಅವ್ರಿಗೆ ಮಾತ್ರ ಕೊಡಬೇಕು, ಹಾಗೆ APL card ಅವ್ರಿಗೆ ಕ್ಯಾನ್ಸಲ್ ಮಾಡಬೇಕು, ಪರಿಷ್ಕರಣೆ ಮಾಡಬೇಕು ಅನ್ನೋ ಒಂದು ಮಾಹಿತಿಗೆ ಏನು ಹೇಳ್ತೀರಾ ಅಂತ ಹೇಳಿದಾಗ, ಇಲ್ಲ ಇಲ್ಲ, ಆ ರೀತಿ ಆಗೋದಿಲ್ಲ, BPL card ಮತ್ತು APL card ಇಬ್ಬರಿಗೂ ಸಹ ಸಿಗುತ್ತೆ gruhalakshmi yojane ಹಣ. IT returns ಯಾರು ಮಾಡ್ತಾರೆ, GST ಯಾರು ಕಟ್ತಾರೆ, ಅವರಿಗೆ ಮಾತ್ರ ನಾವು gruhalakshmi ಹಣನ ಸ್ಟಾಪ್ ಮಾಡಿರೋದು. ಸೊ ಹಾಗಾಗಿ ಹೇಗೆ ಮೊದಲು gruhalakshmi yojane ಹಣ ಎಲ್ಲರಿಗೂ ಸಿಗ್ತಾಯಿತ್ತೋ ಅದೇ ರೀತಿಯಾಗಿ ಇನ್ನು ಮುಂದಿನ ದಿನಗಳಲ್ಲೂ ಕಂಟಿನ್ಯೂ ಆಗುತ್ತೆ. ಮತ್ತು ಕೆಲವರು ಕೇಳಿದ್ರು, ಈ ಒಂದು ಗ್ಯಾರಂಟಿ ಯೋಜನೆ ಸ್ಟಾಪ್ ಆಗೋಗುತ್ತಾ ಅನ್ನೋದೆಲ್ಲ ಒಂದು ಮಾಹಿತಿಗಳು ಅಂದರೆ ಪ್ರತಿಪಕ್ಷದವರು ಹೇಳ್ತಾ ಇದ್ರಲ್ವ, ಅದಕ್ಕೂ ಸಹ ಉತ್ತರವನ್ನು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಒಂದು ಗ್ಯಾರಂಟಿ ಯೋಜನೆ ಸ್ಟಾಪ್ ಆಗೋದಿಲ್ಲ. ಈ ನಮ್ಮ ಒಂದು ಸರ್ಕಾರ ನಡೆಯೋವರೆಗೂ, ಅಂದರೆ ಇನ್ನು 3.5 ವರ್ಷವರೆಗೂ ಈ ಒಂದು gruhalakshmi yojane ಇದೇ ರೀತಿಯಾಗಿ ಕಂಟಿನ್ಯೂ ಆಗುತ್ತೆ ಅನ್ನೋ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಮಾಧ್ಯಮದವರು ಕೇಳಿದ್ರು, ಇನ್ಮೇಲಿಂದ gruhalakshmi yojane 3 ತಿಂಗಳಿಗೊಮ್ಮೆ ಹಣ ಬರುತ್ತಾ? ಯಾಕಂದರೆ ಈ ರೀತಿಯಾಗಿ ಕಳೆದ ಬಾರಿ ಎಲ್ಲ 2-2 ತಿಂಗಳು 3-3 ತಿಂಗಳು ಕೊಡ್ದಿರಾ, ಅದಾದಮೇಲೆ ನೀವು ಕೊಡ್ತಾ ಇದ್ದೀರಲ್ವ, ಈ ರೀತಿ ಮತ್ತೆ ಇನ್ಮೇಲೆ 3 ತಿಂಗಳಿಗೊಮ್ಮೆ ಕೊಡ್ತೀರಾ ಅಂತ ಕೇಳಿದ್ದಕ್ಕೆ ಅದಕ್ಕೂ ಉತ್ತರವನ್ನು ಕೊಟ್ಟಿದ್ದಾರೆ. ಇಲ್ಲ, ಆ ರೀತಿ ಆಗೋದಿಲ್ಲ, ನೀವು ಮಹಾರಾಷ್ಟ್ರದಲ್ಲೆಲ್ಲ ನೋಡ್ಬೋದು, ಅಲ್ಲೂ ಸಹ ಗ್ಯಾರಂಟಿ ಯೋಜನೆಯನ್ನು ಕೊಟ್ಟು 2 ತಿಂಗಳು ಕೊಟ್ಟು ಸ್ಟಾಪೇ ಮಾಡಿಬಿಟ್ರು. ಆದರೆ ನಾವು ಆ ರೀತಿ ಮಾಡಿಲ್ಲ. ಏನೋ ಒಂದು ಸ್ವಲ್ಪ ದಿವಸ ಹೆಚ್ಚು ಕಮ್ಮಿ ಆಗಿರ್ಬೋದು, ಒಂದು ತಿಂಗಳು ಹೆಚ್ಚು ಕಮ್ಮಿ ಆಗಿರ್ಬೋದು ಟೆಕ್ನಿಕಲ್ ಪ್ರಾಬ್ಲಮ್ ಇದ್ದರೆ, ಆದರೆ ನಾವು ಕೊಡ್ತಾನೆ ಬಂದಿದ್ದೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನವೆಂಬರ್ ಡಿಸೆಂಬರ್ ತಿಂಗಳ ಹಣವನ್ನು ನಾವು ಈಗಾಗಲೇ ಜಮಾ ಮಾಡಿದ್ದೀವಿ. ಜನವರಿ ಹಾಗೂ ಫೆಬ್ರವರಿ ತಿಂಗಳ ಹಣವನ್ನು ಶೀಘ್ರದಲ್ಲೇ ನಾವು ಜಮಾ ಮಾಡ್ತೀವಿ. ಹಾಗೆ ಯಾವುದೇ ಕಾರಣಕ್ಕೂ ಇದು ಮತ್ತೆ ಈ ಥರ ಪ್ರಾಬ್ಲಮ್ ಆಗೋದಿಲ್ಲ. ಹೇಗೆ ಮೊದಲು ಕರೆಕ್ಟಾಗಿ ತಿಂಗಳು ತಿಂಗಳು ಬರ್ತಾಯಿತ್ತು ಅದೇ ರೀತಿಯಾಗಿ ನಾವು ನಡೆಸ್ಕೊತಾ ಹೋಗ್ತೀವಿ ಅಂತ ಒಂದಷ್ಟು ಗುಡ್ ನ್ಯೂಸನ್ನು ಮಹಿಳೆಯರಿಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು.
ಮಾಧ್ಯಮದವರು ಇನ್ನೊಂದಷ್ಟು ಪ್ರಶ್ನೆಗಳನ್ನು ಕೇಳಿದರು. ಆರ್ಥಿಕ ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಬಂದಿರುವಂಥ ಹಣ ಹೆಚ್ಚು ಜನರಿಗೆ ರೀಚ್ ಆಗಿಲ್ಲ ಅಂತ ಕೇಳಿದಾಗ, ಇಲ್ಲ ಇಲ್ಲ, ಆಲ್ಮೋಸ್ಟ್ 90% ಅಷ್ಟು ಹಣವನ್ನು ನಾವು ಅಭಿವೃದ್ಧಿ ಕಾರ್ಯಗಳಿಗೆ ಕೊಟ್ಟಿದ್ದೀವಿ, ಇನ್ನು 10% ಅಷ್ಟು ಹಣ ಮಾತ್ರ ಇದೆ, ಅದನ್ನು ಸಹ ನಾವು ಯಾರ್ಯಾರಿಗೆ ಏನೇನು ಕೊಡಬೇಕೋ ಅದನ್ನೆಲ್ಲ ನಾವು ಮಹಿಳೆಯರ ಖಾತೆಗಳಿಗೆ ಜಮಾ ಮಾಡ್ತೇವೆ ಅಂತ ಒಂದಷ್ಟು ಮಾಹಿತಿನ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಏನಪ್ಪ ಹೇಳೋದಾದರೆ ಅಂದರೆ, ಈ ಒಂದು gruhalakshmi ಯೋಜನೆಯಲ್ಲಿ ಏನೆಲ್ಲ ಒಂದು ಪರಿಷ್ಕರಣೆ ಮಾಡಬೇಕು ಅಂತ ಎಲ್ಲ ಏನೇನು ಮಾತುಗಳು ಬರ್ತಿತ್ತೋ ಅದೆಲ್ಲ ಯಾವುದೇ ಒಂದು ನಡೆಯೋದಿಲ್ಲ. ಅಂದರೆ BPL ಕಾರ್ಡಿಗೆ ಹೇಗೆ ಬರ್ತಾಯಿತ್ತೋ ಹಾಗೆ APL ಕಾರ್ಡವ್ರಿಗೂ ಕೊಡ್ತೀವಿ ಅನ್ನೋದೊಂದು ಮಾಹಿತಿನ ಕೊಟ್ಟಿದ್ದಾರೆ. ಹಾಗೆ ಯಾವುದೇ ಕಾರಣಕ್ಕೂ ಈ ಒಂದು gruhalakshmi ಯೋಜನೆಯನ್ನು ನಾವು ಸ್ಟಾಪ್ ಮಾಡೋದಿಲ್ಲ, ಕಂಟಿನ್ಯೂ ಮಾಡ್ತೀವಿ. ಹೆಚ್ಚು ಕಮ್ಮಿ ಆಗ್ಬೋದು ಕೊಡೋದ್ರಲ್ಲಿ, ಬಟ್ ಯಾವುದೇ ಕಾರಣಕ್ಕೂ ನಾವು ಸ್ಟಾಪ್ ಮಾಡೋದಿಲ್ಲ ಅನ್ನೋದು ಒಂದು ಮಾಹಿತಿನ ಈ ಬಜೆಟ್ ಮೂಲಕ ಈ ಒಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇದಿಷ್ಟು ಬಜೆಟ್ ಮೂಲಕ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಗೃಹಲಕ್ಷ್ಮಿಯರಿಗೆ ಕೊಟ್ಟಿರುವಂಥ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನಿಮಗೆ ಈ ಮಾಹಿತಿ ಇಷ್ಟ ಆಗಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.